ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಮೀನಾ ಎಲ್ರಿಗೂ ಕಾಫಿ ಕೊಟ್ಟು ಅಡುಗೆ ಮನೆಗೆ ಹೋಗ್ತಿರ್ತಾಳೆ. ಆಗ ಶಾಂತಿ ಬಂದು, ಏಯ್ ಏನೇ ನಿನ್ನ ಪಾಡಿಗೆ ನೀನು ಹೋಗ್ತಿದ್ಯಾ ಅಂತ ಕೇಳ್ತಾಳೆ. ಏನತ್ತೆ ಅಂತಾಳೆ ಮೀನಾ. ನಾನು ಬರ್ತಿದ್ದೀನಿ ಅಂತ ಗೊತ್ತಿಲ್ವಾ ನಿನಗೆ? ಕಾಫಿ ತೊಗೊಂಡು ಬಾ ಅಂತ ನಾನು ಬೇರೆ ಹೇಳಬೇಕಾ ಅಂತಾಳೆ. ನಿಮಗೆ ಕಾಫಿ ತರೋಣ ಅಂತಾನೆ ಹೋಗ್ತಿದ್ದೆ ಅತ್ತೆ ಅಂತಾಳೆ ಮೀನಾ. ಎಲ್ರಿಗೂ ಕಾಫಿ ಕೊಟ್ಟಿದ್ದೀಯಾ ಅಂತ ಕೇಳ್ತಾಳೆ. ಕಾಫಿ ಕೊಡದೆ ಇನ್ನೇನು ಕೊಟ್ಟಿದ್ದಾಳೆ, ಅವಶ್ಯಕತೆ ಇಲ್ಲದೆ ಏನೇನೋ ಮಾತಾಡ್ತಿದೀಯಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ನಾನು ನಿಮಗೆ ಕಾಫಿ ತೊಗೊಂಡು ಬರ್ತೀನಿ ಅಂತ ಮೀನಾ ಹೋಗ್ತಿರುವಾಗ ಶಾಂತಿ, ನಿಂತ್ಕೊಳ್ಳೆ ಅಲ್ಲಿ, ನನಗೆ ಇವತ್ತು ಕಾಫಿ ಬೇಡ, ಟೀ ಮಾಡ್ಕೊಂಡು ಬಾ ಹೋಗು ಅಂತಾಳೆ. ಸರಿ ಅತ್ತೆ ಅಂತ ಮೀನಾ ಹೋಗ್ತಿರ್ತಾಳೆ. ಆಗ ಸೂರ್ಯ ಮೀನಾ ನಿಂತ್ಕೊ ಅಂತಾನೆ. ಸಕ್ಕರೆಗೆ ಕಾಫಿ ಮಾಡಿ ಇಟ್ಟಿದೆಯಲ್ಲ ಅದನ್ನು ತೊಗೊಂಡು ಬಾ ಅಂತಾನೆ. ಏನ್ರಿ ಈಗ ತಾನೇ ನಿಮಗೆ ಕಾಫಿ ಕೊಟ್ಟಿದ್ದೀನಿ, ಮತ್ತೆ ಕಾಫಿ ಬೇಕಾ ಅಂತಾಳೆ ಮೀನಾ. ನೀನು ತೊಗೊಂಡು ಬಾ ಮೀನಾ, ನಾನು ಹೇಳ್ತೀನಿ ಅಂತಾನೆ ಸೂರ್ಯ. ನನಗೆ ಬೇಡ ಮೀನಾ ಕಾಫಿ, ಅಪ್ಪ ಇದು ಸಕ್ಕರೆ ಕುಡಿಬೇಕಾಗಿರೋ ಕಾಫಿ, ಅವರನ್ನೇ ಕುಡಿಯೋಕೆ ಕೇಳಪ್ಪ ಅಂತಾನೆ ಸೂರ್ಯ. ಏನ್ರಿ ನನಗೆ ಬೇಕಾಗಿರೋದನ್ನ ನಾನು ಕುಡಿತೀನಿ, ಅದನ್ನು ಇವನು ಕೇಳಿ ಕುಡಿಬೇಕಾ ಅಂತಾಳೆ ಶಾಂತಿ. ಏನು ಬೇಕು ಅನ್ನೋದನ್ನ ಮೊದಲೇ ಕೇಳಬೇಕಲ್ವೇನಪ್ಪ ಸೂರ್ಯ ಹಾಗಂತಿರುವಾಗ ರಂಗನಾಥ್ ಅವರು ಕರೆಕ್ಟ್ ಅಂತಾರೆ. ಇವಳು ಎಲ್ರಿಗೂ ಕಾಫಿ ಮಾಡಿದಾಳೆ, ಈಗ ಬಂದ್ಬಿಟ್ಟು ಟೀ ಕೊಡು ಅಂತ ಕೇಳ್ತಿದ್ದಾರಲ್ಲಪ್ಪ ಅಂತಾನೆ ಸೂರ್ಯ. ಕಾಫಿನೇ ಕುಡೀರಿ ಅನ್ನೋವಾಗ ಶಾಂತಿ ಹೇಳ್ತಾಳೆ, ಈ ಮನೆಯಲ್ಲಿ ಏನು ಕುಡಿಬೇಕು ಏನು ಕುಡಿಬಾರ್ದು ಅನ್ನೋದಕ್ಕೂ ನನಗೆ ಅಧಿಕಾರ ಇಲ್ವಾ ಅಂತಾಳೆ ಶಾಂತಿ. ಅದೆಲ್ಲ ಇದೆ ನಿಮಗೆ, ನೀವು ಕಾಫಿ ಕುಡಿಬೇಕಾ ಟೀ ಕುಡಿಬೇಕಾ ಅನ್ನೋದನ್ನ ಮೊದಲೇ ಹೇಳಬೇಕು. ಕಾಫಿ ಟೀನೇ ಮಾಡ್ಕೊಂಡು ಕೂತಿರೋಕೆ ಅವಳಿಗೇನು ಬೇರೆ ಕೆಲಸ ಇಲ್ವಾ ಅಂತಾನೆ ಸೂರ್ಯ. ಏನು ನಾನು ಇವಳ ಹತ್ರ ಮೊದಲೇ ಕೇಳ್ಕೋಬೇಕಾ ಅಂತಾಳೆ ಶಾಂತಿ. ಆಗ ಮನೋಜ, ಏನೋ ಅಮ್ಮನ ಹತ್ರ ಬೈಕ್ ಬಂದಂಗೆ ಮಾತಾಡ್ತೀಯಾ, ಅವ್ರು ಹಾಗೆಲ್ಲ ಕೇಳ್ಕೊಳಕ್ಕಾಗಲ್ಲ, ಅವರು ಜೆಂಟಲ್ ವುಮೆನು ಅಂತಾನೆ. ಲೈ ನಿನ್ನ ಕೈಲಿ ಇನ್ನೇನೋ ಮಾತಾಡೋಕ್ಕಾಗುತ್ತೆ, ನೀನು ಅವ್ರ ಪ್ರೀತಿ ಮಗ ತಾನೇ ಅಂತಾನೆ ಸೂರ್ಯ. ಅಯ್ಯೋ ಸೂರ್ಯ, ಬೆಳಗ್ಗೆ ಬೆಳಗ್ಗೆ ಏನು ಅಂತ ಹೇಳ್ತಿದೀಯೋ ಅಂತಾರೆ ರಂಗನಾಥ್ ಅವರು. ಇನ್ನೇನಪ್ಪ ಪದೇ ಪದೇ ಅವಳನ್ನ ಕೆಲಸದವಳು ಅಂತ ಕರಿತಿರ್ತಾರೆ ಇವರಿಬ್ರು. ಅವಳೇನು ಕೆಲಸದವಳ, ಈ ಮನೆ ಸೊಸೆನಪ್ಪ ಅಂತಾನೆ ಸೂರ್ಯ. ಒಂದು ವೇಳೆ ಕೆಲಸದವರೇ ಆದರೂ ಅವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾರೆ. ಮೀನಾ ಈ ಮನೆ ಸೊಸೆ, ಅವಳನ್ನ ಹೇಗೆ ನಡ್ಸ್ಕೋತಿದ್ದಾರೆ ನೋಡಪ್ಪ ಅಂತಾನೆ. ಆಗ ಶ್ರುತಿ, ಕರೆಕ್ಟಾಗಿ ಹೇಳ್ತಿದ್ದೀರಾ ಸೂರ್ಯ, ಮೀನಾ ಅವ್ರನ್ನ ಈ ಮನೆ ಸರ್ವೆಂಟ್ ಅಂದ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ ಅಂತಾಳೆ. ಅಯ್ಯೋ ನಾನು ಟೀ ಕೇಳಿದ್ದು ತಪ್ಪಾ, ಏನಕ್ಕೆ ಮನೇಲಿ ಈ ಥರ ಪಂಚಾಯಿತಿ ಮಾಡ್ತಿದ್ದೀರಾ ಅಂತಾಳೆ ಶಾಂತಿ. ಏ ಶಾಂತಿ, ನಿನ್ಗೇನು ಬೇಕು ಅನ್ನೋದನ್ನ ಮೀನಾ ಹತ್ರ ಮೊದಲೇ ಹೇಳಬೇಕು ನೀನು. ಆ ಮಗುಗೂ ಪಾಪ ಡೆಕೋರೇಷನ್ಗೆ ಹೋಗೋದು, ಹೂ ಕೊಡೋದು ಎಲ್ಲ ಇರುತ್ತೆ, ಅವಳು ಸಹ ಅವಳ ಕೆಲ್ಸಕ್ಕೆ ಹೋಗ್ಬೇಕೋ ಬೇಡವೋ? ಅಯ್ಯೋ ಹಾಗಾದರೆ ನಾನು ಮನೆಯಲ್ಲಿ ಕೆಲಸ ಇಲ್ಲದೆ ಇದ್ದೀನಿ ಅಂತ ಹೇಳ್ತಿದ್ದೀರಾ ಅಂತಾಳೆ ಶಾಂತಿ. ಸಕ್ಕರೆದು ಯಾವಾಗಲೂ ಇದೆ ಅಲ್ವೇನಪ್ಪ ಅಂತಾನೆ ಸೂರ್ಯ. ಆಗ ರೋಹಿಣಿ, ಅತ್ತೆ ಕಾಫಿ ಬೇಡ ಟೀ ಬೇಕು ಅಂತ ಹೇಳಿದ್ರು, ಅದನ್ನು ಅವರು ಕೇಳ್ತಿದ್ದಾರೆ, ಅದರಲ್ಲೇನು ತಪ್ಪಿದೆ ಅಂತಾಳೆ. ಟೀ ಮಾಡಿಕೊಟ್ಬಿಟ್ರೆ ಏನಾಯಿತು, ಇವಳ ಕೆಲಸ ಅದೇನೇ ತಾನೇ ಅಂತಾನೆ ಮನೋಜ. ಆಗ ಸೂರ್ಯ ಕೋಪ ಮಾಡಿಕೊಂಡು, ಏಯ್ ಮತ್ತೆ ಬಾಯಿಗೆ ಬ್ಯಾಂಡೇಜ್ ಹಾಕಿಸ್ಕೋಬೇಕಾ, ಏನು ಅವಳನ್ನ ಪದೇ ಪದೇ ಕೆಲಸದವಳು ಅಂತಿದ್ಯಾ ಅಂತಾನೆ. ಏ ಮನೋಜ್, ಅದಕ್ಕೆಗೆ ಇದನ್ನೆಲ್ಲ ಮಾಡೋ ಅವಶ್ಯಕತೆನೇ ಇಲ್ಲ, ನಮ್ಮೇಲಿನ ಕೇರಿಂಗ್ಗೆ ಇದನ್ನೆಲ್ಲ ಮಾಡ್ತಿದ್ದಾರೆ, ಅವ್ರಿಗೂ ಬೇರೆ ಬೇರೆ ಕೆಲಸಗಳಿವೆ, ಓವರ್ ಆಗಿ ಅಡ್ವಾಂಟೇಜ್ ತಗೋಬೇಡ ಅಂತಾನೆ ರವಿ. ಆಗ ಶಾಂತಿ, ಏಯ್ ಈಗೇಂದ್ರ ನಿಮ್ಮ ಸಮಸ್ಯೆ, ನಾನು ಕಾಫಿ ಕುಡಿಬೇಕು ಅಷ್ಟೇ ತಾನೇ, ತಗೊಂಡ್ ಬಾ ಕಾಫಿನ ಅಂತಾಳೆ. ಅತ್ತೆ, ನಾನು ಟೀ ಮಾಡೋಕೆ ಇಟ್ಟಿದ್ದೀನಿ, ನಿಮಗೆ ಕಾಫಿ ತಣ್ಣಗಾಗಿದೆ ಅಂತಾಳೆ. ನಿನ್ನ ಗಂಡನೇ ಸುಡ್ತಿದ್ದಾನಲ್ಲ, ನೀನು ಸುಡೋ ಕಾಫಿ ಏನಕ್ಕೆ ಬೇಕು, ತಗೊಂಡ್ ಬಾ ಅಂತಾಳೆ ಶಾಂತಿ. ಅತ್ತೆ, ನಾನು ನಿಮಗೆ ಟೀನೇ ತಂದು ಕೊಡ್ತೀನಿ ಅಂತಾಳೆ ಮೀನಾ. ನನಗೆ ಟೀನೂ ಬೇಡ ಕಾಫಿನೂ ಬೇಡ, ಎಲ್ಲನೂ ನೀವೇ ಕುಡ್ಕೊಂಡು ತೊಲಗಿ ಅಂತೇಳಿ ಶಾಂತಿ ಅಲ್ಲಿಂದ ಎದ್ದೋಗ್ಬಿಡ್ತಾಳೆ. ಏನ್ರಿ ಯಾಕೆ ಈ ಥರ ಮಾಡ್ತಿದ್ದೀರಾ, ಅತ್ತೆ ಯಾವುದನ್ನು ಕುಡಿಲಿಲ್ಲ, ಎದ್ದೋಗ್ಬಿಟ್ರಲ್ಲ ಅಂತಾಳೆ ಮೀನಾ. ಏನಮ್ಮ ಮೀನಾ, ಅವಳೇ ಅಲ್ವಾ ಅಷ್ಟೊತ್ತಿಂದ ಬೈತಿದ್ದಿದ್ದು, ಅವಳು ಟೀ ಕುಡ್ದಿಲ್ಲ ಅಂದರೆ ಒಳ್ಳೇದಾಯಿತು ಬಿಡು, ಸಕ್ಕರೆನಾದರೂ ಮಿಕ್ತು ಅಂತಾರೆ ರಂಗನಾಥ್ ಅವರು. ಅಲ್ಲಿಗೆ ಶ್ರುತಿ ಬಂದ್ಬಿಟ್ಟು, ಮೀನಾ ಮರಿ, ನಿಮ್ಮದು ಮೈನಸ್ ಏನು ಅಂತ ಗೊತ್ತಾ? ಈಗ ಸೂರ್ಯ ಅವರು ಕೇಳಿದ್ರಲ್ಲ ಕಾಫಿ ಬೇಕಾ ಟೀ ಬೇಕಾ ಅಂತ ಮೊದಲೇ ಕೇಳಿ ಅಂತ, ಅದನ್ನೆಲ್ಲ ನೀವು ಅತ್ತೆ ಹತ್ರ ಮೊದಲೇ ಕೇಳಬೇಕಾಗಿತ್ತು, ನೀವು ಏನು ಮಾತಾಡೋದೇ ಇಲ್ಲ. ಶ್ರುತಿ, ನನಗೆ ಆ ರೀತಿ ಎಲ್ಲ ಕೇಳಿ ಅಭ್ಯಾಸ ಇಲ್ಲ, ಅತ್ತೆ ನಮಗಿಂತ ಹಿರಿಯೋರು ಅಂತಾಳೆ ಮೀನಾ. ಆಗ ಸೂರ್ಯ, ಅಯ್ಯೋ ಮೀನಾ, ಮರ್ಯಾದೆ ಕೊಡಬೇಕು, ಅದನ್ನು ತಪ್ಪು ಅಂತ ನಾನು ಹೇಳ್ತಿಲ್ಲ, ಅದೇ ಮರ್ಯಾದೆ ಅವರಿಂದ ನಮಗೂ ಸಿಗಬೇಕಲ್ವಾ, ಸೋಂಪ ಪುಡಿ ಹೇಳ್ತಿರೋದು ಕರೆಕ್ಟಾಗಿದೆ ಅಂತಾನೆ ಸೂರ್ಯ. ನಾವು ತಪ್ಪು ಸರಿ ಕೇಳಲಿಲ್ಲ ಅಂದರೆ ನಾವೇ ಮುಟ್ಟಾಳರಾಗ್ತೀವಿ ಮೀನಾ. ನಮ್ಮೂರು ದೇವಸ್ಥಾನಗಳಲ್ಲೆಲ್ಲ ಆಡು ಕೋಳಿ ಕುರಿನೇ ಯಾಕೆ ಬಲಿ ಕೊಡ್ತಾರೆ ಗೊತ್ತಾ? ಅವಕ್ಕೂ ಚೆನ್ನಾಗಿ ತಿನ್ನಿಸಿ ಏಮಾರ್ಸಿರ್ತಾರೆ. ಈ ಮನೆಯಲ್ಲಿ ನಮ್ಮನ್ನು ಅಷ್ಟೇ ಕುರಿ ಮೇಕೆ ಕೋಳಿ ಥರ ಬಲಿ ಕೊಟ್ಬಿಡ್ತಾರೆ ಕೇಳಲಿಲ್ಲ ಅಂದರೆ. ಇದನ್ನು ನೀನು ಮೊದಲು ಅರ್ಥ ಮಾಡ್ಕೊ ಅಂತೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಮೀನಾ ಮರಿ, ಇನ್ಮೇಲೆ ನೀವು ಅತ್ತೆ ಹತ್ರ ಸ್ವಲ್ಪ ಜೋರ್ ಜೋರಾಗಿ ಮಾತಾಡೋದನ್ನ ಕಲೀರಿ. ಹಾ, ನಿಮ್ಗೊಂದು ವಿಷಯ ಹೇಳಬೇಕಾಗಿತ್ತು, ನೀತುಗೆ ರವಿ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ಗಾಸಿಪ್ ಶುರುವಾಗಿದೆ ಅಂತಾಳೆ. ಆಗ ಮೀನಾ, ಛೇ ಛೇ ಶ್ರುತಿ, ನಮ್ಮ ರವಿ ಆ ಥರ ಎಲ್ಲ ಇಲ್ಲ, ನೀತು ಕೂಡ ಅಷ್ಟೇ, ತುಂಬ ಒಳ್ಳೆ ಹುಡುಗಿ ಅಂತಾಳೆ ಮೀನಾ. ಮೀನಾ ಮರಿ, ರವಿ ಬಗ್ಗೆ ನನಗೂ ಚೆನ್ನಾಗಿ ಗೊತ್ತಿದೆ, ಅದನ್ನೆಲ್ಲ ಅಮ್ಮ ಹೇಳ್ತಿರೋದು. ಯಾರೋ ಒಬ್ರನ್ನ ರವಿ ಇರೋ ರೆಸ್ಟೋರೆಂಟಿಗೆ ಕಳಿಸಿ ಸ್ಪೈ ಥರ ಎಲ್ಲನೂ ನೋಡ್ಸಿದ್ದಾರೆ ಅಂತಾಳೆ. ಆ ಪರ್ಸನ್ನೇ ಹೇಳಿರೋದು ರವಿನೂ ನೀತುನು ಕ್ಲೋಸ್ ಆಗಿದ್ದಾರೆ ಅಂತ. ಶ್ರುತಿ, ಏನಕ್ಕೆ ನಿಮ್ಮಮ್ಮ ಆ ರೀತಿ ಎಲ್ಲ ಮಾಡ್ತಾರೆ, ಯಾರನ್ನೋ ಕಳಿಸಿ ಅವ್ರ ಫ್ರೆಂಡ್ಶಿಪ್ಗೆಲ್ಲ ಬೇಲಿ ಹಾಕ್ತಾರಂತ ಅಂತಾಳೆ. ಅದನ್ನೆಲ್ಲ ಅಮ್ಮ ಹೇಳಿದ್ದು ಮೀನಾ ಮರಿ, ರವಿನೂ ಕೂಡ ಒಂದ್ಸರಿ ಟೆಸ್ಟ್ ಮಾಡು ಅಂತ ಹೇಳಿದ್ರು. ನನಗೆ ರವಿ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅಂತ ನಮ್ಮಮ್ಮನಿಗೆ ನಾನೇ ಚೆನ್ನಾಗಿ ಬೈದಿದ್ದೀನಿ ಅಂತಾಳೆ ಶ್ರುತಿ. ಆಗ ಮೀನಾ, ನಿನಗೆ ಡೌಟೇ ಬೇಡ ಶ್ರುತಿ, ರವಿ ತುಂಬ ಒಳ್ಳೆಯವರು, ನಿನ್ನನ್ನು ಬಿಟ್ಟು ಅವ್ರ ಮನಸ್ಸಲ್ಲಿ ಯಾರೂ ಇಲ್ಲ ಅಂತಾಳೆ ಮೀನಾ. ನನಗೂ ಅದೆಲ್ಲ ಗೊತ್ತಿದೆ ಮೀನಾ ಮರಿ, ಆದರೂ ಅವನು ಯಾವುದಾದ್ರೂ ಹುಡುಗಿ ಹಿಂದೆ ಹೋಗ್ಬಿಟ್ರೆ ಏನು ಮಾಡೋದು ಅಂತಾಳೆ ಶ್ರುತಿ. ಏನು ಶ್ರುತಿ ಈ ಥರ ಎಲ್ಲ ಮಾತಾಡ್ತಿದೀಯಾ ಅಂತಾಳೆ ಮೀನಾ. ಹೌದು ಮೀನಾ ಮರಿ, ಅವನು ಏನಾದರೂ ಬೇರೆ ಹುಡುಗಿ ಜೊತೆ ಹೋದರೆ ನಾನು ಬೇರೆ ಯಾವುದಾದ್ರೂ ಹುಡುಗನ್ ನೋಡ್ಕೋತೀನಿ, ಸರಿ ತಾನೇ ಅಂತಾಳೆ ಶ್ರುತಿ. ಅವನು ಏನಾದರೂ ಬೇರೆ ಹುಡುಗಿ ಹಿಂದೆ ಹೋದರೆ ನನ್ನ ಲೈಫ್ನ ನಾನು ಸ್ಪಾಯ್ಲ್ ಮಾಡ್ಕೊಳಕ್ಕಾಗುತ್ತಾ? ನಾನು ಬೇರೆ ಹುಡುಗನ ಹುಡ್ಕೋತೀನಿ, ಆದರೆ ರವಿ ಆ ರೀತಿ ಎಲ್ಲ ಮಾಡಲ್ಲ ಅಂತ ನನಗೂ ಚೆನ್ನಾಗಿ ಗೊತ್ತಿದೆ ಅಂತಾಳೆ. ಈ ಕಡೆ ರೋಹಿಣಿ ಮನೋಜ್ ಅಂತ ಶೋರೂಮಿಗೆ ಬರ್ತಾಳೆ. ಬಾ ರೋಹಿಣಿ, ಏನೋ ಆರ್ಡ್ರ್ ಬಂದಿದೆ ಅಂತ ಹೇಳ್ತಿದ್ದೆ ಅಂತಾನೆ ಮನೋಜ್. ಮನೋಜ್, ನಾನು ಕ್ಲೈಂಟ್ ಹತ್ರನೇ ಮಾತಾಡ್ಕೊಂಡು ಬರ್ತಿದ್ದೀನಿ, ಔಟ್ ಆಫ್ ಸ್ಟೇಷನಲ್ಲಿ ಮ್ಯಾರೇಜ್ ಫಂಕ್ಷನ್ ಇದೆ, ನನಗೇನೆ ಬ್ರೈಡಲ್ ಮೇಕಪ್ ಮಾಡೋಕ್ಕೆ ಆರ್ಡ್ರ್ ಕೊಟ್ಟಿದ್ದಾರೆ. ಆ್ಯಕ್ಚುಲಾಗಿ ನಾನು ಒಂದಿನ ಅಲ್ಲೇ ಇದ್ದು ವರ್ಕ್ ಮುಗಿಸಿ ಬರಬೇಕಾಗುತ್ತೆ, ನಮಗೋಸ್ಕರ ರೂಮ್ ಕೂಡ ಕೊಟ್ಟಿದ್ದಾರೆ, ಹಾಗಾದರೆ ಒಂದಿನ ನೀನು ಅಲ್ಲೇ ಇರ್ತೀಯಾ ಅಂತಾನೆ ಮನೋಜ್. ನೀವು ನನ್ನ ಜೊತೆ ಬಂದ್ಬಿಡಿ ಅಂತಾಳೆ ರೋಹಿಣಿ. ಹೌದು ಮನೋಜ್, ಈಗಾಗಲೇ ನಾವು ಕೊಡೈಕೆನಾಲ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ರೋಹಿಣಿ ಹಾಗಂತಿರುವಾಗ ಮನೋಜ್, ಚೈನ್ ಮ್ಯಾಟ್ರಿಂದ ಅದೆಲ್ಲ ಕ್ಯಾನ್ಸಲ್ ಆಗಿಬಿಡ್ತು, ಆಮೇಲೆ ಏನೇನು ಆಗೋಯ್ತು ಅಂತಿರ್ತಾನೆ. ಸರಿ ಅದನ್ನು ಬಿಡಿ ಮನೋಜ್, ಈಗ ಮತ್ತೆ ಚಾನ್ಸ್ ಸಿಕ್ಕಿದೆ, ನನಗೂ ವರ್ಕ್ ಮಾಡಿದಾಗೂ ಆಗುತ್ತೆ, ನಾವಿಬ್ಬರು ಜೊತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಿದಾಗೂ ಇರುತ್ತೆ.
ಒಂದೆರಡು ಮೂರು ದಿನ ಎಕ್ಸ್ಟೆಂಡ್ ಮಾಡಿ ನಾವೇ ಅದಕ್ಕೆ ಪೇ ಮಾಡಿಬಿಡೋಣ ಅಂತಾಳೆ. ನಾನೇನೋ ಬರ್ಬೋದು, ಆದರೆ ಅಮ್ಮ ಬಿಡಬೇಕಲ್ಲ ಅಂತಾನೆ ಮನೋಜ್. ಮನೋಜ್, ನಾವಿಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫ್ ತಾನೆ, ನಾವಿಬ್ಬರು ಸ್ವತಂತ್ರವಾಗಿ ಹೊರಗಡೆ ಹೋಗೋಕ್ಕಾಗಲ್ವಾ? ಅದಕ್ಕೂ ಪರ್ಮಿಷನ್ ಕೇಳಬೇಕಾ ಅಂತಾಳೆ. ನನಗೂ ಓಕೆನೇ ರೋಹಿಣಿ, ಅದನ್ನೆಲ್ಲ ಅಮ್ಮನ ಹತ್ರ ಕೇಳದೆ ಹೇಗೆ ಹೋಗೋದು ಅಂತಾನೆ ಮನೋಜ್. ಸರಿ, ಅತ್ತೆ ಜೊತೆ ಮಾತಾಡಿ ಮನೋಜ್ ಅಂತಾಳೆ ರೋಹಿಣಿ. ಮನೆಯಲ್ಲಿ ಅಪ್ಪ ಒಬ್ಬರೇನೆ ಅಮ್ಮನ ಜೊತೆ ಮಾತಾಡೋಕ್ಕಾಗೋದು. ಈಗಾಗಲೇ ಶೋರೂಮ್ ಅಪ್ಪನ ಹೆಸರಲ್ಲಿದೆ. ನಾನೇನಾದರೂ ಈಗ ಶೋರೂಮ್ನ ಸರಿಯಾಗಿ ನೋಡ್ಕೋದೇನೆ ನಿನ್ನ ಜೊತೆ ಹೊರಗೆ ಬಂದರೆ ಆಮೇಲೆ ಶೋರೂಮ್ಗೆ ಹೋಗ್ಬೇಡ ಅಂತ ಹೇಳ್ಬಿಡ್ತಾರೆ. ಮನೋಜ್, ಇದು ಸ್ವಲ್ಪನೂ ಸರಿ ಇಲ್ಲ. ಇನ್ನು ಎಷ್ಟು ದಿನ ಅಂತ ನಿಮ್ಮ ಅಮ್ಮನ ಹತ್ರ ಭಯದಿಂದ ಇರ್ತೀರಾ? ನನಗೂ ಅತ್ತೆ ಮೇಲೆ ಮರ್ಯಾದೆ ಇದೆ, ಹಾಗಂತ ಭಯ ಪಟ್ಕೊಂಡಿರೋಕ್ಕಾಗುತ್ತಾ ಅಂತಾಳೆ ರೋಹಿಣಿ. ನನಗೂ ಅದೆಲ್ಲ ಸರಿ ಅನಿಸ್ತಿದೆ ರೋಹಿಣಿ, ಆದರೆ ಅಂತಿರುವಾಗ ನೀವೇನು ಅಂತ ನಂಗೆ ಇನ್ನೂ ಅರ್ಥ ಆಗ್ತಿಲ್ಲ ಮನೋಜ್. ನಿಮಗೆ ನನ್ನ ಮೇಲೆ ಪ್ರೀತಿ ಇದೆಯೋ ಇಲ್ವೋ ನನ್ಗೆ ಅದು ಡೌಟ್ ಅನ್ನಿಸ್ತಿದೆ ಅಂತಾಳೆ. ಏನು ರೋಹಿಣಿ ಈಗ ಹೇಳ್ತಿದೀಯಾ? ನೀನು ಎಷ್ಟೊಂದು ತಪ್ಪುಗಳನ್ನ ಮಾಡಿದ್ಯಾ, ಯಾವಾಗಲೂ ತಪ್ಪು ಮಾಡ್ತಾನೆ ಇರ್ತೀಯಾ, ಅದನ್ನೆಲ್ಲ ನಾನು ಕ್ಷಮಿಸ್ತಾನೆ ಬಂದಿದ್ದೀನಿ. ನಿನ್ನ ಮೇಲಿನ ಪ್ರೀತಿಯಿಂದ ತಾನೇ ಅದನ್ನೆಲ್ಲ ಕ್ಷಮಿಸಿರೋದು ಅಂತಾನೆ ಮನೋಜ್. ಸರಿ ಮನೋಜ್, ನಾವು ತುಂಬಾನೇ ತಪ್ಪು ಮಾಡಿದ್ದೀವಿ, ಆದರೂ ನಾವು ಸಂತೋಷವಾಗಿರ್ಬೋದು. ಪ್ರಾಬ್ಲಮ್ಗಳು ಬರ್ತಾನೆ ಇರ್ತವೆ, ಅದಕ್ಕೆ ಅಂತ ಒಂದೆರಡು ದಿನನಾದರೂ ನಾವು ಸಂತೋಷವಾಗಿರ್ಬಾರ್ದ ಮನೋಜ್ ಅಂತಾಳೆ. ಹೀಗೆ ಆದರೆ ನಾವಿಬ್ರು ಜೊತೆನಲ್ಲಿ ಹೇಗೆ ಜೀವನ ಮಾಡೋದು ಮನೋಜ್ ಅಂತಾಳೆ. ರೋಹಿಣಿ, ನನಗೂ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ತುಂಬ ಇಷ್ಟ ಇದೆ, ಸಂತೋಷವಾಗಿರ್ಬೇಕು ಅನ್ನೋ ಆಸೆನೂ ಇದೆ. ಆದರೆ ನೀನು ಮಾಡೋ ತಪ್ಪು, ನೀನು ಹೇಳೋ ಸುಳ್ಳುಗಳಿಂದ ಇದೆಲ್ಲ ಸೇರಿ ನಮಗೆ ದೊಡ್ಡ ಸಮಸ್ಯೆಯಾಗಿ ನಿಂತಿದೆ. ಅಮ್ಮ ಬೇರೆ ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಏನೇ ಆಗಲಿ ಅಮ್ಮನ ಮಾತು ಬೇರೆ ನೀ ಮೀರೋ ಹಾಗಿಲ್ಲ ಅಂತಾನೆ. ಆಗ ರೋಹಿಣಿ ಕೋಪ ಮಾಡಿಕೊಂಡು, ಸರಿ ಮನೋಜ್, ನೀವು ನಿಮ್ಮ ಅಮ್ಮ ಹೇಳ್ದಾಗೆ ಕೇಳ್ಕೊಂಡಿರಿ, ಒಂದೇ ರೂಮ್ನಲ್ಲಿ ರೂಮ್ ಮೇಟ್ಸ್ ಥರ ಒಂದು ಕಡೆ ನೀವು ಒಂದು ಕಡೆ ನಾನು ಇರ್ತೀನಿ. ನೋಡಿ ಮನೋಜ್, ಹಸ್ಬೆಂಡ್ ಆ್ಯಂಡ್ ವೈಫ್ ಅನ್ನೋದನ್ನೇ ನೀವು ಮರ್ತ್ಬಿಡಿ, ನಿಮ್ಮ ಅಮ್ಮನಿಗೋಸ್ಕರನೇ ನೀವು ಜೀವನ ಮಾಡ್ಕೊಂಡಿರಿ ಅಂತ ರೋಹಿಣಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ರೋಹಿಣಿ ಹೋಗ್ತಿರೋದನ್ನ ನೋಡಿ ರಾಣಿ ಅಲ್ಲಿಗೆ ಬರ್ತಾಳೆ. ಅಕ್ಕ ಅಂತಾಳೆ. ಏನು ಅಂತಾಳೆ ರೋಹಿಣಿ. ನೀವು ಅಣ್ಣನ ಜೊತೆ ಮಾತಾಡಿದ್ನ ನಾನು ಕೇಳಿಸ್ಕೊಂಡೆ ಅಂತಾಳೆ. ರೋಹಿಣಿ ಅವಳನ್ನ ದುರ್ಗುಟ್ಕೊಂಡು ನೋಡ್ತಿರುವಾಗ, ಅಯ್ಯಯ್ಯೋ ಅಕ್ಕ, ಬೇಕು ಅಂತ ಕೇಳಿಸ್ಕೊಳ್ಳಿಲ್ಲ, ನೀವು ಮಾತಾಡ್ತಿರೋದು ಅಲ್ಲಿವರೆಗೂ ಕೇಳಿಸ್ತಿತ್ತು ಅಂತಾಳೆ. ಅದಕ್ಕೇನೀಗ ಅಂತಾಳೆ ರೋಹಿಣಿ. ಹಾಗಲ್ಲ ಅಕ್ಕ, ನೀವು ಹೊರಗಡೆ ಹೋಗ್ಬೇಕು ಅಂತಿದ್ರಿ, ಅಣ್ಣ ಬರಲ್ಲ ಅಂತಿದ್ರು, ಗಂಡು ಹೆಸ್ರೇ ಎಷ್ಟು, ಮದುವೆ ಆದ ಹೊಸ್ತ್ರಲ್ಲಿ ಎಲ್ಲರೂ ನಮ್ಮಿಂದೇನೆ ಓಡಾಡ್ತಿರ್ತಾರೆ, ಆಮೇಲೆ ನಾವು ಹೇಳ್ದಾಗ ಕೇಳೋದೇ ಇಲ್ಲ ಅಂತಾಳೆ. ಅದಕ್ಕೆ ಅಕ್ಕ ನನ್ನ ಹತ್ರ ಒಂದು ಮದ್ದಿದೆ ಅಂತಾಳೆ. ಏನದು ಅಂತಾಳೆ ರೋಹಿಣಿ. ಅಕ್ಕ, ಅದು ಒಂಥರ ಲೇಹ್ಯ, ಗಂಡ ಹೆಂಡತಿ ಅನ್ಯೋನ್ಯವಾಗಿಲ್ಲ ಅಂದರೆ ಅದನ್ನು ಹಾಲ್ನಲ್ಲಿ ಹಾಕಿ ಕೊಡ್ತಾರೆ. ನೀವು ಆ ಲೇಹ್ಯನ ಸ್ವಲ್ಪನೇ ಸ್ವಲ್ಪ ಹಾಲ್ನಲ್ಲಿ ಹಾಕಿ ಅಣ್ಣನ ಕೊಟ್ಟರೆ ಸಾಕು, ಅವರು ನಿಮ್ಮ ಹಿಂದೆನೇ ಸುತ್ತುತ್ತಿರ್ತಾರೆ ಅಂತಾಳೆ. ನಿಜವಾಗ್ಲೂ ನಾ ಅಂತಾಳೆ ರೋಹಿಣಿ. ನನ್ನ ತಲೆ ಮೇಲೆ ಕೈ ಇಟ್ಟು ಸತ್ಯ ಮಾಡಿ ಹೇಳ್ತಿದ್ದೀನಕ್ಕ, ಆ ಲೇಹ್ಯನ ಊರಲ್ಲಿ ತಯಾರು ಮಾಡ್ತಾರೆ, ನೀವು ಹ್ಞೂ ಅಂದರೆ ನಾನು ಇವತ್ತೇ ತರಿಸ್ತೀನಿ ಅಂತಾಳೆ ರಾಣಿ. ಸರಿ ತರಿಸ್ಬಿಡು ಅಂತಾಳೆ ರೋಹಿಣಿ. ಸರಿನಕ್ಕ, ಈಗಲೇ ಹೇಳ್ತೀನಿ ಅಂತ ರಾಣಿ ಹೋಗ್ತಾಳೆ. ಈ ಕಡೆ ಸೂರ್ಯ ಬಾಡಿಗೆಗೆ ಅಂತ ಹೋಗಿರ್ಬೇಕಾದ್ರೆ ಇಬ್ಬರು ಲೇಡೀಸ್ ಕಾರಲ್ಲಿ ಕುಳ್ತಿರ್ತಾರೆ. ಸರಿಯಾದ ಸಮಯಕ್ಕೆ ಹೋಗ್ಬೋದಲ್ವಾ ಅಂತ ಒಬ್ರು ಅಂತಿರ್ತಾರೆ. ಒಬ್ರು ಲೇಡಿ, ತಮ್ಮ ಹೂ ತಗೋಬೇಕಪ್ಪ ಅಂತ ಹೇಳ್ತಾರೆ. 10 ಮೊಳಕ್ಕೂ ಜಾಸ್ತಿ ಹೂ ಬೇಕಪ್ಪ ಅಂತ ಒಬ್ರು ಹೇಳ್ತಾರೆ. ನನ್ನ ತಮ್ಮನಿಗೆ ಮದುವೆ ನಿಶ್ಚಯ ಆಗಿದೆ, ಆ ಹುಡುಗಿನ ಯಾವಾಗ ನೋಡ್ತೀವೋ ಅಂತ ನಾವು ಕಾತ್ರದಿಂದ ಕಾಯ್ತಿದ್ದೀವಪ್ಪ, ಅಲ್ಲಿಗೆ ಹೋಗ್ತಿದ್ದೀವಿ ಅಂತ ಒಬ್ರು ಹೇಳ್ತಾರೆ. ಅಮ್ಮ ಪರವಾಗಿಲ್ವೇ, ಸೊಸೆ ಮನೆಗೆ ಹೋಗ್ಬೇಕಾದ್ರೆ ಕೆಲವು ಜನ ಏನು ತಗೊಂಡೋಗಲ್ಲ, ನೀವು ಮನೆಗೆ ಬರ್ತಿರೋ ಸೊಸೆಗೇನೆ ನಾವು ಆ ಹುಡುಗಿನ ನೋಡಲೇಬೇಕು ಅಂತ ಹೂವೆಲ್ಲ ತೊಗೊಂಡು ಹೋಗ್ತಿದ್ದೀರಲ್ಲ ಅಂತಾನೆ ಸೂರ್ಯ. ನಿಮ್ಮ ಮನೆಗೆ ಬರೋ ಹುಡುಗಿ ತುಂಬ ಪುಣ್ಯ ಮಾಡಿದ್ಲು ಅಂತಾನೆ. ಹೌದಪ್ಪ, ಆ ಹುಡುಗಿ ನಮ್ಮನ್ನ ನಂಬಿ ತಾನೇ ಮನೆಗೆ ಬರೋದು, ಎಲ್ಲನೂ ಬಿಟ್ಟು ಬರ್ತಾಳಲ್ವಾ, ನಾವೇ ಅವಳನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತಾರೆ. ಒಬ್ರು ಲೇಡಿ ಹಾಗೆ ಅಂತಿರುವಾಗ ಸೂರ್ಯ, ಹೌದಮ್ಮ ಅಕ್ಕ, ನಮ್ಮದು ಸ್ವಂತ ಮನೆಯೇ ಆಗಿರಲಿ ಬಾಡಿಗೆ ಮನೆಯೇ ಆಗಿರಲಿ, ನಾವು ಒಂದಿನ ಹೊರಗಡೆ ಹೋದರೆ ಎಲ್ಲಾದರೂ ತಂಗಬೇಕು ಅಂದರೆ ಅಯ್ಯಯ್ಯೋ ಎಷ್ಟೊತ್ತಿಗೆ ನಮ್ಮ ಮನೆಗೆ ನಾವು ಹೋಗ್ತೀವಪ್ಪ ಅಂತ ಅನ್ಕೋತೀವಿ. ಆದರೆ ಹೆಣ್ಮಕ್ಳು ಆಗಲ್ಲ ಅಕ್ಕ, 20-25 ವರ್ಷ ಒಂದೇ ಮನೇಲಿರ್ತಾರೆ. ದಿಢೀರಂತ ಎಲ್ಲನೂ ಬಿಟ್ಟು ಹೊಸ ಮನೆಗೆ ಬರ್ತಾರಲ್ಲ, ಅವ್ರಿಗೆ ಎಷ್ಟು ಮನೋಧೈರ್ಯ ಇರಬೇಕು, ಅವ್ರು ಎಷ್ಟು ತ್ಯಾಗಮಯಿಗಳಾಗಿರ್ಬೇಕು ಅಂತಾನೆ ಸೂರ್ಯ. ಆಗ ಒಬ್ರಕ್ಕ, ನಿನಗೆ ಮದುವೆ ಆಗಿದೆ ಏನಪ್ಪ ಅಂತ ಕೇಳ್ತಾರೆ. ಹೌದಕ್ಕ ಆಗಿದೆ ಅಂತಾನೆ ಸೂರ್ಯ. ಹಾಗಾದರೆ ನೀನು ಹೆಂಡ್ತಿ ತುಂಬ ಸಂತೋಷವಾಗಿರಬೇಕು ನಿನ್ನ ಜೊತೆ ಅಂತ ಇನ್ನೊಬ್ರು ಹೇಳ್ತಾರೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಂತೋಷವಾಗಿ ಇಟ್ಕೋಬೇಕು ಅಂತ ನಾನು ಅನ್ಕೊಂಡಿದ್ದೀನಿ ಅಂತಾನೆ ಸೂರ್ಯ. ಒಳ್ಳೆ ಹೂ ಸಿಗೋ ಕಡೆ ನಿಲ್ಸಪ್ಪ ಅಂತ ಅವ್ರು ಹೇಳ್ತಾರೆ. ಸರಿನಕ್ಕ, ನಿಮಗೆ ಫ್ರೆಶ್ ಆಗಿ ಹೂ ಸಿಗೋ ಕಡೆನೇ ನಿಲ್ಲಿಸ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಮಂಜ ಇಂಟರ್ವ್ಯೂಗೆ ಹೋಗ್ತಿರ್ತಾನೆ. ಅಮ್ಮ ಅಂತ ಹೇಳ್ಕೊಂಡು ಬರ್ತಾನೆ. ಮಂಜ, ದೇವ್ರಿಗೆ ಕೈ ಮುಗ್ದೆ ಅಲ್ವಾ ಅಂತ ಕೇಳ್ತಾರೆ ಕುಸುಮ. ಆನಮ್ಮ ಕೈ ಮುಗ್ದೆ ಅಂತಾನೆ ಮಂಜ. ಎಲ್ಲ ಒಳ್ಳೇದೇ ಆಗುತ್ತೆ, ಚೆನ್ನಾಗಿ ಓದ್ಕೊಂಡಿದ್ಯಾ, ಅವ್ರು ಕೇಳಿದ ಪ್ರಶ್ನೆಗೆಲ್ಲ ಸರಿಯಾಗಿ ಉತ್ತರ ಕೊಡು ಅಂತಾರೆ ಕುಸುಮ. ಅಮ್ಮ, ನಾನೇನು ಎಕ್ಸಾಮ್ಗೆ ಹೋಗ್ತಿದ್ದೀನಿ, ಇಂಟರ್ವ್ಯೂಗೆ ಅಮ್ಮ ಹೋಗ್ತಿರೋದು, ಆಲ್ರೆಡಿ ಓದಿ ಪಾಸ್ ಆಗಿರೋದನ್ನೇ ಕೇಳೋದಲ್ಲಿ ಅಂತಾನೆ. ಅಷ್ಟರಲ್ಲಿ ಮೀನಾ ಅಲ್ಲಿಗೆ ಬರ್ತಾಳೆ. ಮೀನಾನು ಬಂದ್ಬಿಟ್ಲಲ್ಲ ಅಂತಾಳೆ ಕುಸುಮ. ಇಂಟರ್ವ್ಯೂಗೆ ಹೋಗೋಕೆ ಮುಂಚೆ ಅಕ್ಕನ ನೋಡಬೇಕು ಅಂತ ಹೇಳಿದ್ದೆ, ಅದಕ್ಕೆ ಬಂದಿದ್ದಾಳೆ ಅಂತಾನೆ ಮಂಜ. ಅಕ್ಕ, ನಾನು ಮನೆಗೆ ಬಂದು ಹೇಳೋಣ ಅಂದ್ಕೊಂಡೆ, ಆದರೆ ಅಲ್ಲಿ ಬಂದರೆ ಅತ್ತೆ ಏನಾದರೂ ಹೇಳ್ತಾರೆ, ಅದಕ್ಕೆ ಬರೋಕ್ಕೆ ಹೋಗಲಿಲ್ಲ ಅಂತಾನೆ ಮಂಜ. ಅದು ಸರಿನೇ ಮಂಜ, ನೀನು ಒಳ್ಳೆ ವಿಷಯಕ್ಕೆ ಅಂತ ಹೋಗ್ತಿದೀಯಾ, ನೀನು ಬಂದರೆ ನಿನ್ನ ಮನಸ್ಸಿಗೆ ಕಷ್ಟ ಆಗೋ ಹಾಗೆ ಅತ್ತೆ ಏನಾದರೂ ಹೇಳ್ಬಿಡ್ತಾರೆ, ಅದಕ್ಕೆ ನಾನೇ ಬಂದ್ಬಿಟ್ಟೆ ಅಂತಾಳೆ ಮೀನಾ. ಯಾವ ಥರದ ಕೆಲಸನೋ ಮಂಜ ಅಂತ ಮೀನಾ ಕೇಳ್ತಾಳೆ. ಒಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ಕಂಪ್ನಿ ಅಕ್ಕ, ಅಲ್ಲೇನಾದರೂ ಕೆಲಸ ಸಿಕ್ಕಿದ್ರೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಗ್ಗೆ ಚೆನ್ನಾಗಿ ತಿಳ್ಕೊಬೋದು ಅಂತಾನೆ ಮಂಜ. ನಾನು ಮುಂದೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತಾನೆ. ಮೀನಾ ಮಂಜನನಿಗೆ ಕುಂಕುಮ ಇಟ್ಟು ಖಂಡಿತ ಒಳ್ಳೇದಾಗುತ್ತೆ ಮಂಜ ಅಂತ ಹೇಳ್ತಾಳೆ. ಆರಂಭದಿಂದನೂ ದೇವ್ರು ನಮ್ಮನ್ನ ಯಾವತ್ತೂ ಕೈ ಬಿಟ್ಟಿಲ್ಲ, ಮನಸಾರ ದೇವ್ರ ಹತ್ರ ಕೇಳ್ಕೊ ಮಂಜ, ಎಲ್ಲ ಒಳ್ಳೇದಾಗುತ್ತೆ ಅಂತಾಳೆ ಮೀನಾ. ಸರಿನಕ್ಕ, ನನಗೇನಾದರೂ ಒಳ್ಳೆ ಕೆಲಸ ಸಿಕ್ಬಿಟ್ರೆ ಅಮ್ಮನೂ ಕೂಡ ಇಲ್ಲಿ ಬಂದು ಹೂ ಕಟ್ಟೋ ಆಗಿಲ್ಲ, ಮನೇಲೇ ರೆಸ್ಟ್ ತಗೋಬೋದು ಅಂತಾನೆ ಮಂಜ. ಆಗ ಕುಸುಮ ಅವರು, ಏಯ್ ನೀನು ಕೆಲ್ಸಕ್ಕೆ ಹೋದ್ರೆ ನಾನು ಯಾಕೋ ಈ ಕೆಲಸ ಬಿಡಬೇಕು, ನನಗೆ ಗೊತ್ತಿರೋದು ಇದೊಂದೇ, ದೇವಸ್ಥಾನದ ಹತ್ರ ಹೂ ಕಟ್ಟೋದು, ನಾನು ಇರೋವರೆಗೂ ನಾನು ಈ ಕೆಲಸನ ಬಿಡೋದಿಲ್ಲ, ನೀನು ನಿನ್ನ ಪಾಡಿಗೆ ನಿನ್ನ ಕೆಲ್ಸಕ್ಕೆ ಸೇರ್ಕೋ ಅಂತಾರೆ ಕುಸುಮ. ಅಮ್ಮ, ನೀನು ಎಷ್ಟು ದಿನ ಅಂತ ಹೀಗೆ ಹೂ ಕಟ್ಕೊಂಡು ಕಷ್ಟಪಡ್ತೀಯಾ, ನೀನು ಕಷ್ಟಪಡಬಾರ್ದು ಅಂತ ಅವನು ಹೇಳ್ತಿದ್ದಾನೆ. ಅವನಿಗೆ ಮೊದಲು ಒಂದೊಳ್ಳೆ ಕೆಲಸ ಸಿಗಲಿ, ನೀನು ಇಂಟರ್ವ್ಯೂಗೆ ಹೋಗು ಮಂಜ ಅಂತ ಹೇಳ್ತಾಳೆ ಮೀನಾ. ಅಕ್ಕ, ಅಮ್ಮ ಬರ್ತೀನಿ ಅಂತ ಹೇಳಿ ಮಂಜ ಅಲ್ಲಿಂದ ಹೊರಡ್ತಾನೆ. ಮೀನಾ ಎಲ್ಲಿ ಯಾಕಾಗಿ ಸುಬ್ಬನ ಜೊತೆ ಸೇರಿ ತನ್ನ ಜೀವನನೆಲ್ಲ ಹಾಳು ಮಾಡ್ಕೊಂಡು ಬಿಡ್ತಾನೋ ಅಂತ ಅಂದ್ಕೊಂಡಿದ್ದೆ, ಈಗ ನೋಡಿದ್ರೆ ಕೆಲಸ ಹುಡ್ಕೊಂಡು ಹೋಗ್ತಿದ್ದಾನೆ ಮೀನಾ. ಇದಕ್ಕೆಲ್ಲ ಕಾರಣ ನಮ್ಮ ಅಳಿಯಂದ್ರು, ಅವರಿಂದನೇ ನಮ್ಮ ಮನೇಲಿ ಎಲ್ಲ ಒಳ್ಳೇದು ನಡೀತಿದೆ ಅಂತಾರೆ ಕುಸುಮ. ಸರಿ, ಅಲ್ಲಿ ಹೂವಿನಾರ ಕೇಳಿದರೆ ನಾನು ಕೊಟ್ಟು ಬರ್ತೀನಿ, ನೀನು ಅಂಗಡಿ ಹತ್ರ ನೋಡ್ಕೊ ಅಂತ ಹೇಳಿ ಕುಸುಮ ಅವರು ಹೋಗ್ತಾರೆ. ಅಕ್ಕ, ಇಲ್ಲಿ ಹೂವು ಫ್ರೆಶ್ ಆಗಿ ಸಿಗುತ್ತೆ ಅಂತ ಸೂರ್ಯ ಪ್ಯಾಸೆಂಜರ್ನ ಕರ್ಕೊಂಡು ಬರ್ತಾನೆ. ನೀವೇಂದ್ರಿ ಇಲ್ಲಿ ಅಂತ ಕೇಳ್ತಾಳೆ ಮೀನಾ. ಏನು ಹೂವಮ್ಮ, ಹೂವೆಲ್ಲ ಫ್ರೆಶ್ ಆಗಿದೆಯಾ? ನಾನು ಕಾರಲ್ಲಿ ಬಂದಿರೋ ಪ್ಯಾಸೆಂಜರ್ ಇವರು ಫ್ರೆಶ್ ಆಗಿರೋ ಹೂವು ಬೇಕು ಅಂತ ಹೇಳಿದರು. ನಮ್ಮ ಏರಿಯಾದಲ್ಲಿ ನಿಮ್ಮ ಹತ್ರನೇ ತಾನೇ ಹೂವು ಚೆನ್ನಾಗಿರೋದು, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ ಅಂತಾನೆ ಸೂರ್ಯ. ಎಂಥ ಹೂ ಬೇಕು ಅಂತ ಹೇಳಿ ಅಮ್ಮ, ಎಷ್ಟು ಮೊಳ ಬೇಕಾಗುತ್ತೆ ಅಂತಾಳೆ ಮೀನಾ. ಹೂವೆಲ್ಲ ತುಂಬ ಚೆನ್ನಾಗಿದೆಯಪ್ಪ, ತುಂಬ ಚೆನ್ನಾಗೇ ಕಟ್ಟಿದ್ದಾರೆ, ಈ ಥರ ಯಾರೂ ಕಟ್ಟೋದೇ ಇಲ್ಲ ಅಂತಾರೆ ಅವರು. ಹೌದಮ್ಮ, ಇಲ್ಲಿ ಹೂ ಚೆನ್ನಾಗೇ ಕಟ್ತಾರೆ, ನಮ್ಮನೆಗೂ ಕೂಡ ಇಲ್ಲಿಂದನೇ ಹೂ ತೊಗೊಂಡೋಗೋದು ಅಂತಾನೆ ಸೂರ್ಯ. ಎಷ್ಟಮ್ಮ ಅಂತ ಕೇಳ್ತಾರೆ. 30 ರೂಪಾಯಿ ಅಂತಾಳೆ ಮೀನಾ. ಜಾಸ್ತಿ ಆಯ್ತಮ್ಮ, ಹೂ ಏನೋ ಚೆನ್ನಾಗಿದೆ, ಆದರೆ 30 ರೂಪಾಯಿ ಹೇಳ್ತಿದೀಯಲ್ಲ ಅಂತಾರೆ ಅವರು. ಏನಮ್ಮ ಹೂವಮ್ಮ, ನಮ್ಮ ಪ್ಯಾಸೆಂಜರ್ಗೆ 30 ರೂಪಾಯಿ ಹೇಳ್ತಿದೀಯಾ? ನಾನೇನೋ ನಿಮ್ಮ ಅಂಗಡೀಲಿ ಹೂ ಚೆನ್ನಾಗಿ ಸಿಗುತ್ತೆ ಅಂತ ಕರ್ಕೊಂಡು ಬಂದೆ ಇವ್ರನ್ನ, ನೀವು ನೋಡಿದ್ರೆ ಇದ್ರ ಬೆಲೆನ ಓವರಾಗಿ ಹೇಳ್ತಿದ್ದೀರಾ, ಬನ್ನಿ ಅಮ್ಮ ನಾವು ಬೇರೆ ಕಡೆ ತಗೊಳ್ಳೋಣ ಅಂತಾನೆ ಸೂರ್ಯ. ನಾನು ಇದ್ರ ಬೆಲೆನ ಸರಿಯಾಗಿ ಹೇಳ್ತಿದ್ದೀನಿ, ಹೂ ಬೆಲೆ ಎಲ್ಲ ಜಾಸ್ತಿ ಆಗಿದೆ, ಮುಹೂರ್ತಗಳು ಬೇರೆ ಶುರುವಾಗಿದೆ, ಅದರಿಂದ ಹೂ ರೇಟ್ ಎಲ್ಲ ಜಾಸ್ತಿ ಆಗಿದೆ, ನಮಗೇನೆ ಲಾಭ ಕೈಗೆ ಸಿಗ್ತಿಲ್ಲ ಅಂತ ಹೇಳ್ತಾಳೆ. ಕೈಗೆ ಸಿಗ್ತಿಲ್ಲ ಅಂದರೆ ಏನು ಬ್ಯಾಂಕಲ್ಲಿ ಸಿಗುತ್ತಾ ಅಂತಾನೆ ಸೂರ್ಯ. ಸುಮ್ಮನೆ ಹೇಳ್ದೆ, ಲಾಭ ಸಿಕ್ಲಿಲ್ಲ ಅಂದರೆ ಏನಕ್ಕೆ ವ್ಯಾಪಾರ ಮಾಡ್ತೀರಾ, ನೀವೇನು ಸಮೋಸ ಮಾರ್ತಿದ್ದೀರಾ ಅಂತಾನೆ ಸೂರ್ಯ. ಆಗ ಮೀನಾ, ಯಾರು ಲಾಭ ಇಲ್ಲದೆ ಕೆಲಸ ಮಾಡಲ್ಲ, ಯಾರು ನಷ್ಟ ಆಗಲಿ ಅಂತ ವ್ಯಾಪಾರ ಮಾಡಲ್ಲ, ನಿಮ್ಮ ಕಾರಲ್ಲಿ ದುಡ್ಡನ್ನ ಕಡಿಮೆ ತಗೊಂಡು ನಷ್ಟಕ್ಕೆ ಓಡಿಸ್ತೀರಾ ಅಂತಾಳೆ ಮೀನಾ. ನಾವು ನ್ಯಾಯವಾಗಿ ಲಾಭ ಎಷ್ಟು ಬರಬೇಕೋ ಅಷ್ಟನ್ನೇ ಇಟ್ಕೊಂಡು ವ್ಯಾಪಾರ ಮಾಡೋದು ಅಂತಾಳೆ. ಅಮ್ಮ ಹೂ ಚೆನ್ನಾಗಿದೆ ಅಲ್ವಾ, ನಿಮ್ಮ ಜೊತೆಲಿ ಬಂದವ್ರು ಇವರು ಯಾಕೆ ಇಷ್ಟೊಂದೆಲ್ಲ ಮಾತಾಡ್ತಿದ್ದಾರೆ ಅಂತಾಳೆ ಮೀನಾ. ಏನಮ್ಮ ಹೂ ಅಮ್ಮ, ನಾನು ಅವ್ರನ್ನ ಕರ್ಕೊಂಡು ಬಂದಿದ್ದು ಅಂತಾನೆ ಸೂರ್ಯ. ನೀವು ಕರ್ಕೊಂಡು ಬಂದಿದ್ರೆ ಅಲ್ಲಿ ಸುಮ್ಮನೆ ನಿಂತ್ಕೊಳ್ಳಿ, ಬೇರೆದೆಲ್ಲ ಮಾತಾಡ್ಬಿಡಿ ಅಂತಾಳೆ ಮೀನಾ. ಹಾಂ, ನೀವು ಇಷ್ಟ ಬಂದದ್ದು ಬೆಲೆ ಹೇಳ್ಬಿಡಿ, ನಾವು ಮಾತ್ರ ಸುಮ್ಮನಿರ್ಬೇಕಾ ಅಂತಾನೆ ಸೂರ್ಯ. ಪಾಪ ಬಿಡಪ್ಪ, ಅವ್ರ ಜೊತೆ ಏನಕ್ಕೆ ವಾದ ಮಾಡ್ತಿದೀಯಾ ಅಂತಾರೆ ಪ್ಯಾಸೆಂಜರ್. ಅಕ್ಕ, ನೀವು ನನ್ನ ಮೇಲಿನ ನಂಬಿಕೆಯಿಂದ ತಾನೇ ಬಂದಿದ್ದು, ನಾನು ನಿಮಗೆ ಸರಿಯಾಗಿ ಹೂ ಕೊಡಿಸ್ಲಿಲ್ಲ ಅಂದರೆ ನೀವು ನನ್ನ ಬಗ್ಗೆ ಏನು ತಿಳ್ಕೊಳ್ಳಲ್ಲ ಅಂತಾನೆ ಸೂರ್ಯ. ಇಲ್ಲಪ್ಪ, ಅಂಗಡಿ ತುಂಬ ಚೆನ್ನಾಗಿದೆ, ಹೂ ಎಲ್ಲ ಫ್ರೆಶ್ ಆಗಿವೆ, ಅದೇನೇಪ್ಪ ಹೇಳ್ತಿದ್ದಾರಲ್ಲ ಮುಹೂರ್ತ ಬೇರೆ ಶುರುವಾಯಿತು ಅಂತ, ಅದಕ್ಕೆ ಹೂವಿನ ಬೆಲೆ ಜಾಸ್ತಿ ಆಗಿಬಿಟ್ಟಿದೆ ಅಂತಾರೆ ಪ್ಯಾಸೆಂಜರ್. ಹೂ ಏನೋ ಚೆನ್ನಾಗಿದೆ, ಆದರೆ ಉಳ್ದವ್ರು ಬಾಯಿ ಮುಚ್ತಿಲ್ವೇ ಅಂತಾನೆ ಸೂರ್ಯ. ನಿನ್ನ ಮದುವೆ ಆಗಿದೆ ಏನಮ್ಮ ಅಂತ ಕೇಳ್ತಾರೆ ಪ್ಯಾಸೆಂಜರ್. ಆಗಿದೆ ಅಮ್ಮ ಅಂತಾಳೆ ಮೀನಾ. ಇವ್ರನ್ನ ಮದುವೆ ಆಗಿರೋರ ಕತೆ ಅಷ್ಟೇ, ಪಾಪ ಅವನನ್ನು ಬಾಯಿನಲ್ಲೇ ಉರಿದ್ಬಿಟ್ಟಿರ್ತಾರೆ ಅಂತಾನೆ ಸೂರ್ಯ. ನಿಮ್ಮಂಥ ಒರಟುತನದ ವ್ಯಕ್ತಿನ ಕಟ್ಕೊಂಡಿದ್ದಾರಲ್ಲ ಅವರೇ ಪಾಪ ಅಂತಾಳೆ ಮೀನಾ. ಹೆಂಡತಿ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ ನೋಡಿ ಅಂತ ಸೂರ್ಯ ಜಗಳಕ್ಕೆ ಹೋಗ್ತಾನೆ. ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಮೀನಾನು ಜಗಳಕ್ಕೆ ಬರ್ತಾಳೆ. ಬಿಡಪ್ಪ ಬಿಡಪ್ಪ, ಏನಕ್ಕಪ್ಪ ಜಗಳ ಎಲ್ಲ, ಏನಮ್ಮ 10 ಮೊಳ ಹೂ ಕೊಡಿ ಅಂತಾರೆ ಪ್ಯಾಸೆಂಜರ್. 10 ಮೊಳಕ್ಕೆ 300 ರೂಪಾಯಿ ಆಗುತ್ತೆ ಅಂತಾಳೆ ಮೀನಾ. ಸರಿ ಸರಿ, ನಾವು ದುಡ್ಡು ಕೊಡ್ತೀವಿ, ನೀವು ಕೊಡಿ ಅಂತಾನೆ ಸೂರ್ಯ. ಮೀನಾ ಮೊಳ ಹಾಕ್ತಿರ್ಬೇಕಾದ್ರೆ, ಅಯ್ಯಯ್ಯೋ ಈ ಹುಡುಗಿ ಕೈ ಸ್ಕೂಲ್ ಮಕ್ಕಳು ಕೈ ಇದಾಗಿದೆ, ಒಂದು ಮೊಳದಲ್ಲಿ ಅರ್ಧ ಮೊಳ ಮಾತ್ರ ಕೊಡ್ತಿದ್ದಾರೆ ಅಂತಾನೆ ಸೂರ್ಯ. ನಿಮಗೆ ಬೇಕಾದರೆ ನಿಮ್ಮ ಕೈಲೇ ಮೊಳ ಹಾಕ್ಕೊಳ್ಳಿ ಅಂತಾಳೆ ಮೀನಾ. ನಿಮ್ಮ ಕೈ ಉದ್ದವಾಗಿದೆಯಲ್ಲ ಅಂತಾಳೆ. ಬಿಡಪ್ಪ ತಮ್ಮ, ಅವರೇ ಕೊಡಲಿ ಅಂತಾರೆ ಪ್ಯಾಸೆಂಜರ್. 30 ರೂಪಾಯಿ ಕೊಡ್ತಿಲ್ವಾ, ಮೊಳ ಹಾಕೋದೆಲ್ಲ ವಿಷಯನೇ ಅಲ್ಲ ಅಂತ ಸೂರ್ಯ ಮೊಳ ಹಾಕೋಕೆ ಹೋಗ್ತಾನೆ. ಮೊಳ ಹಾಕಕ್ಕೆ ಬರ್ದೆ ಹೂನ ಕೆಳಗಿಟ್ಟು ನೀವೇ ಹಾಕಿ ಅಂತಾನೆ. ಮೀನಾ ನಗ್ತಾ ಹೂ ಮೊಳ ಹಾಕ್ಕೊಡ್ತಾಳೆ. 500 ರೂಪಾಯಿ ಕೊಡೋಕೆ ಹೋಗ್ತಾರೆ, ಚಿಲ್ಲರೆ ಇಲ್ವಲ್ಲಮ್ಮ ಅಂತಾಳೆ ಮೀನಾ. ಅದೆಲ್ಲ ಅವ್ರ ಹತ್ರ ಇರುತ್ತಮ್ಮ, ಬರೋರಿಗೆಲ್ಲ ಚಿಲ್ಲರೆ ಕೊಡಬೇಕಾಗುತ್ತಲ್ಲ, ಅದಕ್ಕೆ ಇಟ್ಟು ಬಚ್ಚಿಟ್ಕೊಂಡಿರ್ತಾರೆ, ನೀವು ಕೊಡಿ ನಾನು ಇಸ್ಕೊಂಡು ಬರ್ತೀನಿ ಅಂತ ಸೂರ್ಯ 500 ರೂಪಾಯಿ ಇಸ್ಕೋತಾನೆ. ಅವರೆಲ್ಲ ಹೋದ್ಮೇಲೆ ಮೀನಾ ಬಂದು ಸೂರ್ಯನ ಕೈಗಿಂತಾಳೆ. ಮೊಳ ಹಾಕಕ್ಕೆ ಬರಲ್ಲ, ಓವರಾಗಿ ಬೇರೆ ಬಾಯಿ ಬಡ್ಕೋತೀರಾ ಅಂತ ಕೇಳ್ತಾಳೆ. ನಿಂದು ಹೂ ಕಟ್ಟೋ ಕೈ, ನಂದು ಕಾರ್ ಓಡಿಸೋ ಕೈ, ನಿನ್ನ ಕೈಲಿ ಕಾರ್ ನಂತರ ಕಾರ್ ಓಡ್ಸೋಕ್ಕಾಗುತ್ತಾ ಅಂತಾನೆ ಸೂರ್ಯ. ಸರಿ ಚಿಲ್ಲರೆ ಇಲ್ವಾ ಅಂತ ಕೇಳ್ತಾನೆ. ನಿಜವಾಗ್ಲೂ ಇಲ್ಲ ರೀ ಚಿಲ್ಲರೆ ಅಂತಾಳೆ ಮೀನಾ. ಸರಿ ನಾನೇ ಕೊಟ್ಕೋತೀನಿ, ಬರ್ತೀನಿ ಬಿಡು ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ಅರುಣ್ ಕನಕನ ಕರ್ಕೊಂಡು ದೇವಸ್ಥಾನದ ಹತ್ರ ಬರ್ತಾನೆ. ಬಾ ಕನಕ ಅಂತಾಳೆ ಮೀನಾ. ನೈಟ್ ಸ್ವಲ್ಪ ಲೇಟಾಗಿ ಬರ್ತೀನಿ, ಅದುವರೆಗೂ ಅಮ್ಮ ಕೂಡ ಇರೋಲ್ಲ, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ ಅಂತಾನೆ ಅರುಣ್. ಅತ್ತೆ ಇಲ್ವಾ ಅಂತ ಕೇಳ್ತಾನೆ. ಮೀನಾ ಅಮ್ಮ ದೇವಸ್ಥಾನಕ್ಕೆ ಹೂ ಕೊಡೋಕೆ ಹೋಗಿದ್ದಾರೆ ಅಂತ ಹೇಳ್ತಾಳೆ. ನಾನು ಈವ್ನಿಂಗ್ ಬಂದು ಮಾತಾಡ್ತೀನಿ ಅಂತ ಅರುಣ್ ಹೋಗ್ತಿರ್ತಾನೆ. ಸೂರ್ಯ ಅಲ್ಲೇ ನಿಂತಿರೋದನ್ನ ನೋಡಿ ತನ್ನ ಗಾಡಿನ ಹಿಂದೆ ಮುಂದೆ ಮಾಡಿ ಮತ್ತೆ ಹೋಗ್ತಾನೆ. ಏನು ಕನಕ ಚೆನ್ನಾಗಿದೀಯಾ ಅಂತ ಕೇಳ್ತಾನೆ. ಚೆನ್ನಾಗಿದ್ದೀನಿ ಬಾವ ಅಂತಾಳೆ ಕನಕ. ಏನು ನಿನ್ನನ್ನು ಚೆನ್ನಾಗಿ ನೋಡ್ಕೋತಿದ್ದಾನಾ ಇಲ್ವಾ? ನಿನ್ನ ಮೇಲೆ ಅಧಿಕಾರ ಚಲಾಯಿಸಿದ್ರೆ ನನ್ಗೆ ಹೇಳು. ಅದೆಲ್ಲ ಏನಿಲ್ಲ ಬಾವ, ಚೆನ್ನಾಗೇ ನೋಡ್ಕೋತಿದ್ದಾರೆ ಅಂತಾಳೆ ಕನಕ. ಸ್ವಲ್ಪ ಅದೇ ರೀತಿ ಆಡ್ತಾನಲ್ಲ ಅದಕ್ಕೆ ಕೇಳಿದೆ, ಏನಾದ್ರು ಇದ್ರೆ ಟಕ್ ಅಂತ ಫೋನ್ ಮಾಡಿಬಿಡು ಅಂತಾನೆ ಸೂರ್ಯ. ಏನ್ರಿ ಅವ್ರು ಅವಳನ್ನ ಚೆನ್ನಾಗೇ ನೋಡ್ಕೋತಿದ್ದಾರೆ, ನೀವು ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊತಿದ್ದೀರಾ ಅಂತಾಳೆ ಮೀನಾ. ಮನುಷ್ಯ ಹೆಂಗೆ ಅಂತ ಗೊತ್ತಿಲ್ವಲ್ಲ ಅದಕ್ಕೆ ಕೇಳಿದೆ, ನಾನು ನೀನು ಬರ್ತೀನಿ ಅಂತ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಯಾಕೆ ಕನಕ ಒಂಥರ ಇದೆಯಾ ಅಂತ ಮೀನಾ ಕೇಳ್ತಾಳೆ. ಏನೂ ಇಲ್ಲ ಅಕ್ಕ, ಇವರು ಮತ್ತೆ ಭಾವ ಇಬ್ಬರು ಬದಲಾಗ್ಲೇ ಇಲ್ಲ, ಈಗಲೂ ಕೂಡ ಹಾಗೆ ಇದ್ದಾರೆ, ಇವರು ಒಂದಾಗೋದೇ ಇಲ್ವಾ ಅಂತ ಕೇಳ್ತಾಳೆ. ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಕನಕ, ಅವ್ರನ್ನ ಸೇರ್ಸೋಕ್ಕೆ ಅಂತ ಸಪೋರ್ಟ್ ಮಾಡಕ್ ಹೋದ್ರೆ ನಾವೇ ಮುಟ್ಟಾಳ್ರಾಗ್ತೀವಿ. ಮೀನಾ ಹಾಗಂತಿರುವಾಗ ಕನಕ ಇಲ್ಲ ಅಕ್ಕ ಇವರಿಬ್ರು ಅಂತ ಹೇಳಕ್ ಹೋಗ್ತಾಳೆ. ಅಯ್ಯೋ ಕನಕ, ಸ್ವಲ್ಪ ದಿನಗಳ ಹಿಂದೆ ಮಂಜನ್ಗೂ ಇವ್ರಿಗೂ ಒಬ್ರಿಗೊಬ್ರು ಕಂಡ್ರೇನೆ ಆಗ್ತಿರ್ಲಿಲ್ಲ, ಎಷ್ಟೊಂದು ಜಗಳ ಮಾಡ್ಕೊಂಡಿದ್ರು, ಅವರಿಬ್ರು ಮಾತಾಡ್ತಾನೆ ಇರ್ಲಿಲ್ಲ, ಈಗ ಒಂದಾಗಿಲ್ವಾ? ಆದ್ರೆ ಈಗ ನೋಡು, ಮಂಜ ಇವ್ರನ್ನ ಕೇಳಿ ಯಾವ ಕೆಲಸನೂ ಮಾಡಲ್ಲ, ಸಮಯ ಬಂದ್ರೆ ಅವ್ರಾಗವ್ರೆ ಒಂದಾಗ್ತಾರೆ ಬಿಡು ಅಂತಾಳೆ. ಎಲ್ಲ ಸರಿ ಹೋಗುತ್ತೆ, ಅಮ್ಮ ದೇವಸ್ಥಾನದೊಳಗೇನೆ ಇದ್ದಾರೆ, ನೀನೋಗಿ ದೇವ್ರಿಗೆ ಕೈ ಮುಗಿದು ಬಾ ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ರಂಗನಾಥ್ ಅವ್ರನ್ನ ಕರ್ಕೊಂಡು ಸ್ಕೂಲ್ ಹತ್ರ ಹೋಗ್ತಿರ್ತಾನೆ. ಏನಪ್ಪ ವಾರಕ್ಕೊಂದಿನ ಅಂತ ಹೇಳ್ಬಿಟ್ಟು ಈಗ ಡೈಲಿ ಕರ್ಸ್ಕೊತಿದಾರಲ್ಲ ಅಂತಾನೆ. ಕೆಲಸ ಇರುತ್ತೆ ಕಣೋ, ಏನೋ ಕರ್ಸಿದಾರಲ್ಲ ಹೋಗಿ ನೋಡೋಣ ಬಿಡು ಅಂತಾರೆ ರಂಗನಾಥ್ ಅವರು. ಏನಪ್ಪ ತುಂಬ ಕೆಲಸ ಕೊಡ್ತಿದ್ದಾರಾ, ಆಗಲ್ಲ ಅಂತ ಹೇಳಪ್ಪ, ನಾನು ಬಂದು ಮಾತಾಡ್ಲಾ ಅಂತಾನೆ ಸೂರ್ಯ. ಏನೋ ಸೂರ್ಯ, ನಾನಿನ್ನು ಚಿಕ್ಕ ಮಗುನ, ಸ್ಕೂಲಿಗೆ ಬಂದು ಟೀಚರ್ ಹತ್ರ ಮಾತಾಡೋಕೆ ಅಂತಾರೆ ರಂಗನಾಥ್ ಅವರು. ನೀನು ಕಷ್ಟ ಆಗ್ತಿದೆಯಲ್ಲಪ್ಪ ಅಂತಾನೆ ಸೂರ್ಯ. ನನಗೆ ಯಾವ ಕಷ್ಟನೂ ಇಲ್ವೋ, ಮನೇಲಿರೋ ಬದಲು ಈ ಕೆಲಸನಾದರೂ ಆಗುತ್ತೆ ಅಂತಾರೆ ರಂಗನಾಥ್ ಅವರು. ನಿನ್ನ ಕೆಲಸ ಹೇಗೆ ನಡೀತಿದೆ ಅಂತ ಕೇಳ್ತಾರೆ. ನನ್ನ ಕೆಲಸ ಏನಪ್ಪ ಚೆನ್ನಾಗೇ ನಡೀತಿದೆ, ಕಾರ್ತಿಕ್ ಕೊಟ್ಟಿರೋ ಕಾರ್ಡ್ ಬಾಡಿಗೆನು ತುಂಬ ಚೆನ್ನಾಗೇ ಬರ್ತಿದೆ ಅಂತಾನೆ. ಕಾರ್ ಡ್ಯೂ ಎಲ್ಲ ಕಟ್ಟಿದೀಯಾ ಅಂತ ಕೇಳ್ತಾರೆ. ಇಲ್ಲಪ್ಪ ಇನ್ನು ಸ್ವಲ್ಪ ಇದೆ ಅಂತಾನೆ ಸೂರ್ಯ. ಕಟ್ಟಬೇಕಾಗಿರೋದನ್ನೆಲ್ಲನೂ ಬೇಗ ಕಟ್ ಮುಗಿಸ್ಬಿಡು, ಮನೆಯಲ್ಲಿ ನೀನು ನೆಮ್ಮದಿಯಾಗಿರ್ಬೋದು ಅಂತಾರೆ ರಂಗನಾಥ್ ಅವರು. ಈಗ ಆ ಥರ ಎಲ್ಲ ಏನೂ ಇಲ್ಲ ಬಿಡಪ್ಪ, ಎಲ್ಲರಿಗೂ ಸಾಲ ಇದ್ದೇ ಇರುತ್ತೆ, ಎಲ್ಲರೂ ಅದರಿಂದನೇ ಓಡ್ತಿರೋದು ಬಿಡಪ್ಪ ಅಂತಾನೆ. ಈ ಕಾರ್ ಸಾಲದು ಅಂತ ಇನ್ನೊಂದು ಕಾರ್ ತಗೊಂಡ್ರೆ ಅದಕ್ಕೂ ಕಟ್ಟಬೇಕು ಅಂತ ಹೇಳ್ತಾನೆ. ಏನು ಇನ್ನೊಂದು ಕಾರ್ ತಗೋತಿದೀಯಾ ಅಂತಾರೆ ರಂಗನಾಥ್ ಅವರು. ಹಾಗಲ್ಲ ಅಪ್ಪ, ತಗೋಬೇಕು ಅನ್ನೋ ಐಡಿಯಾ ಏನೋ ಇದೆ, ಮೀನಾ ಟ್ರಾವೆಲ್ಸ್ ಶುರು ಮಾಡು ಅಂತ ಹೇಳ್ತಿದ್ದಾಳೆ ಅಂತಾನೆ. ಒಳ್ಳೆ ವಿಷಯನೇ ಅಲ್ವೇನೋ, ಮೀನಾ ನಿನ್ನ ಜೀವನದಲ್ಲಿ ಬಂದಾಗಿಂದ ಒಳ್ಳೇದೇ ನಡೀತಿದೆ, ಅವಳು ಹೇಳ್ದಾಗೆ ನಡ್ಕೋ, ನೀನು ದೊಡ್ಡ ವ್ಯಕ್ತಿ ಆಗ್ತೀಯಾ ಅಂತಾರೆ. ಆದರೆ ನೀವಿಬ್ರು ಹಾಲ್ನಲ್ಲೇ ಮಲಗಬೇಕು, ಮಹಡಿಲಿ ಒಂದು ರೂಮ್ ಕಟ್ಟಬೇಕು ಮೊದಲು ನಿಮ್ಮಿಬ್ರಿಗೆ ಅಂತಾರೆ ರಂಗನಾಥ್ ಅವರು. ಅಪ್ಪ ನೀನು ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಬೇಡಪ್ಪ ಅಂತಾನೆ ಸೂರ್ಯ.
ಅದಕ್ಕೂ ಸೇರ್ಸಿನಿ ಅಪ್ಪ, ದುಡ್ಡು ತೆಗೆದಿಟ್ಟಿರೋದು ನಾವು ನೋಡ್ಕೋತೀವಪ್ಪ ಅಂತಾನೆ ಸೂರ್ಯ. ಸ್ಕೂಲ್ ಹತ್ರ ಬಂದಮೇಲೆ ನೋಡ್ಕೊಂಡೋಗಪ್ಪ ಅಂತಾನೆ ಸೂರ್ಯ. ನೀನು ಸರಿಯಾಗಿ ನೋಡ್ಕೊಂಡು ಹೋಗು ಅಂತಾರೆ ರಂಗನಾಥ್ ಅವರು. ಸರಿನಪ್ಪ ಅಂತಾನೆ. ಹಾಗನ್ಕೊಂಡು ಸೂರ್ಯ ಕಾರಲ್ಲಿ ಬರ್ತಿರುವಾಗ ಯಾರಿಗೋ ಆಕ್ಸಿಡೆಂಟ್ ಆಗಿರುತ್ತೆ. ಏನಪ್ಪ ಇಷ್ಟೊಂದೆಲ್ಲ ನೋವಾಗಿದೆ ಅಂತ ಅಲ್ಲಿರೋ ಜನಗಳು ಮಾತಾಡ್ಕೋತಿರ್ತಾರೆ. ಅದನ್ನ ನೋಡಿದ ಸೂರ್ಯ ಯಾರಿರ್ಬೋದು ಅಂತ ನೋಡ್ತಾನೆ. ಅಲ್ಲಿ ನೋಡಿದ್ರೆ ಕ್ರಿಶ್ ಅಜ್ಜಿ ಕೆಳಗೆ ಬಿದ್ದಿರ್ತಾರೆ. ಕ್ರಿಶ್ ಬಡ್ಕೋತಿರ್ತಾನೆ ಅಜ್ಜಿ ಅಜ್ಜಿ ಅಂತ. ಸೂರ್ಯ ಓಡೋಗಿ ಅಮ್ಮ ಅಮ್ಮ ಎದ್ದೊಳಿ ಅಂತ ಹೇಳ್ತಾನೆ. ಏನಪ್ಪ ಇವ್ರು ನಿಮಗೆ ಗೊತ್ತಿರೋರ ಅಂತ ಕೇಳ್ತಾರೆ. ಹೌದು, ಹೇಗಾಯ್ತು ಇದೆಲ್ಲ ಅಂತಾನೆ ಸೂರ್ಯ. ಅಪ್ಪ, ಈ ಅಮ್ಮ ಮೊಮ್ಮಗ ಇಬ್ರು ಹೋಗ್ತಿದ್ರು, ಬೈಕು ಸ್ಪೀಡಾಗಿ ಬಂತು. ಈ ಅಮ್ಮ ಮೊಮ್ಮಗುನ ಹಿಡಿದು ಹೇಳ್ಕೊಂಡ್ರು. ಬೈಕು ಸ್ಪೀಡಾಗಿ ಬಂದು ಈ ಅಮ್ಮನಿಗೆ ಗುದ್ಬಿಡ್ತು ಅಂತಾರೆ. ಇದೇನಿದು ಹೇಳ್ಕೊಂಡು ನೀವೆಲ್ಲ ಸುಮ್ಮನೆ ನಿಂತಿದ್ದೀರಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕಲ್ವಾ ಅಂತ ಸೂರ್ಯ ಹೇಳ್ತಾನೆ. ಆಂಬುಲೆನ್ಸಿಗೆ ಫೋನ್ ಮಾಡಬಾರ್ದ ಅಂತ ಬೈತಾನೆ. ಸರಿ ಸರಿನಪ್ಪ ಎತ್ಕೊಳ್ಳಪ್ಪ ಅಂತ ಹೇಳಿ ಎಲ್ಲರೂ ಸಹಾಯ ಮಾಡಿ ಕ್ರಿಶ್ ಮತ್ತು ಕ್ರಿಶ್ ಅಜ್ಜಿನ ಸೂರ್ಯನ ಕಾರಲ್ಲಿ ಕಳಿಸ್ಕೊಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.